Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತೇನಪ್ಪ ಅಂದರೆ ನಾನು ಆಲ್ರೆಡಿ ಪ್ಲೇನ್ ಬ್ಲೌಸ್ ಕಟಿಂಗ್ ತುಂಬಾನೇ ಹಾಕಿದ್ದೀನಿ, ಆದರೆ ಅದು ಕಲರು ಕಾಣಿಸಲ್ಲ, ಡಾರ್ಕ್ ಇಲ್ಲ ಅಂತ ಕಮೆಂಟ್ ಬಂದ್ ಬಂದಿತ್ತು. ಅದಕ್ಕೋಸ್ಕರ ಇವತ್ತು ಒಂದು ಆಲ್ರೆಡಿ ಬ್ಲಾಕ್ ಬ್ಲೌಸ್ ಬಂದಿದೆ, ಪ್ಲೇನ್ ಬ್ಲೌಸು. ಹಾಗಾಗಿ ಇದರಲ್ಲಿ ನೀಟಾಗಿ ಕಾಣಿಸುತ್ತೆ ಅನ್ಕೋತೀನಿ. ಆಲ್ರೆಡಿ ನಾನು ಬ್ಲಾಕ್ ಬ್ಲೌಸ್ ಪೀಸ್ ಹೊಲಿಯೋಣ ಅನ್ಕೋತಾ ಇದ್ದೆ, ಟೈಮೇ ಆಗಲಿಲ್ಲ. ಅಂದರೆ ನಮ್ಗೆ ಹೊಲ್ಕೊಳಕ್ಕೆ ಇವಾಗ ಬೇರೆಯವ್ರದ್ದು ಹೊಲಿತಾ ಇರ್ತೀವಿ, ನಮ್ದು ಇವಾಗ ಬಿಡು ಆಮೇಲೆ ಹೊಲ್ಕೊಳ್ಳೋಣ ಅಂದ್ಬಿಟ್ಟು ಹಾಗಾಗಿ ಹೊಲ್ದಿಲ್ಲ. ಈಗ ಆಲ್ರೆಡಿ ಒಂದು ಸ್ಟಿಚಿಂಗ್ ಬಂದಿದೆ, ಹಾಗಾಗಿ ಅದನ್ನೇ ತೋರಿಸ್ತೀನಿ, ಓಕೆನಾ? ಯಾರಿಗ ಅರ್ಥ ಆಗ್ದಿಲ್ಲ ಅಂತಿದಾರೆ ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಮೊದಲನೇದಾಗಿ ಈ ತರ ಓಪನ್ ಇರೋದು ಆ ಕಡೆ ಇರಬೇಕು, ಕ್ಲೋಸ್ ಇರೋದು ನಮ್ಮ ಕಡೆ ಇರ್ಬೇಕು. ಈ ತರ ಓಪನ್ ಇರೋದು ಆ ಕಡೆ ಇರಲಿ, ಕ್ಲೋಸ್ ಇರೋದು ಈ ಕಡೆ ಇರಲಿ, ಓಕೆನಾ? ಇವಾಗ ಈ ರೀತಿ ಇದ್ದಾಗ ಇದು ಎಮ್ಮಿಂಗು ಎಮ್ಮಿಂಗ್ ಬರುತ್ತೆ, ಅಂದ್ರೆ ಪ್ಲೇನ್ ಬ್ಲೌಸ್ ಇದು ಎಮ್ಮಿಂಗ್ ಬರುತ್ತೆ, ಓಕೆನಾ? ಇಲ್ಲಿ ಒಂದೂವರೆ ಇಂಚ್ಗೆ ಕೆಳಗಡೆ ಮಾರ್ಕ್ ಮಾಡ್ಕೊಳ್ಳಿ. ಒಂದೂವರೆ ಇಂಚ್ ತಗೊಂಡ್ರೆ ಸಾಕು. ಇಲ್ಲ ನಿಮ್ಗೆ ಎರಡು ಇಂಚ್ ಇದು ಹಂಚಿಲ್ಲ ಅಂದ್ರೆ ಎರಡು ಇಂಚ್ ತಗೊಳ್ಳಿ, ಅವ್ರು ಡಬಲ್ ಫೋಲ್ಡ್ ಮಾಡೋಕ್ಕೆ ಸರಿ ಹೋಗುತ್ತೆ. ಇದು ಹಂಚಿರೋದ್ರಿಂದ ಒಂದೂವರೆ ಇಂಚ್ ಆದ್ರೆ ಸಾಕು, ಓಕೆನಾ? ಒಂದೂವರೆ ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇದು ಎಮ್ಮಿಂಗ್ ಮಾಡೋದಕ್ಕೆ ಬೇಕು, ಪ್ಲೇನ್ ಬ್ಲೌಸ್ ಅಲ್ವಾ ಅದಕ್ಕೆ, ಓಕೆನಾ? ಈಗ ಬ್ಲೌಸ್ನ ಉದ್ದ ತಗೊಳ್ಳೋಣ, ಓಕೆನಾ? ಈ ತರ ಬ್ಲೌಸ್ ತಗೊಳ್ಳಿ, ಅಳತೆ ಬ್ಲೌಸ್ನ ಈ ತರ ಉಲ್ಟಾ ಇಟ್ಕೊಂಡು ಇಲ್ಲಿ ಶೋಲ್ಡರ್ ಜಾಯಿಂಟ್ ಇರುತ್ತಲ್ಲ ಈ ಕಡೆಯಿಂದ ಇಲ್ಲಿ ತಗೊಳ್ಳಿ, ಓಕೆನಾ? ಇಲ್ಲಿಂದ ಇಲ್ಲಿ ಡಾಟ್ ಹಿಡ್ದಿರ್ತೀವಲ್ಲ ಇಲ್ಲಿವರೆಗೂ ತಗೊಳ್ಳಿ. ಕರೆಕ್ಟಾಗಿ ಇದು ಹದಿಮೂರು ಬಂದಿದೆ, ಓಕೆನಾ? ಇಲ್ಲಿ ಆಲ್ರೆಡಿ ನಾವು ಸ್ಟಿಚಿಂಗ್ ಬಿಟ್ಟಿರೋದ್ರಿಂದ ಇಲ್ಲಿಂದ ಹದಿಮೂರಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ಹೀಗೆ ಹದಿಮೂರಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಇನ್ನೊಂದು ಅರ್ಧ ಇಂಚು ಸ್ಟಿಚಿಂಗಿಗೆ, ಓಕೆನಾ? ಅರ್ಧ ಇಂಚು ಸ್ಟಿಚಿಂಗ್ ಬಿಟ್ಟಿದ್ದೀನಿ. ಇವಾಗ ಇದು ಮಾರ್ಕ್ ಮಾಡ್ಕೊಳ್ಳೋಣ ಈ ರೀತಿ. ಇವಾಗ ಇದ್ರದ್ದು ಡೀಪ್ ನೋಡ್ಕೊಳ್ಳೋಣ. ಡೀಪ್ ಇದೆ ಬ್ಲೌಸಲ್ಲಿ ಈ ತರ ಕೆಳಗಡೆ ಇರುತ್ತಲ್ಲ, ಈಗ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಎಷ್ಟಿದೆ ಅಷ್ಟು ಮಾರ್ಕ್ ಮಾಡ್ಕೊಂಡು ಮೇಲೆ ಒಂದು ಕಾಲು ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಏನಕ್ಕೆ ಅಂದ್ರೆ ಇಲ್ಲಿಗೆ ಕಟ್ ಮಾಡಿದ್ರೆ ಸ್ಟಿಚಿಂಗ್ ಇಲ್ಲಿಗೆ ಬಂದ್ಬಿಡುತ್ತೆ. ನಾವ್ ಇವಾಗ ಮೇಲೆ ಕಟ್ ಮಾಡಿದಾಗ ಸ್ಟಿಚಿಂಗ್ ಕರೆಕ್ಟ್ ಆಗಿ ಅವ್ರಿಗೆ ಹೇಳಿರೋ ಡೀಪಾಗಿ ಬರುತ್ತೆ, ಓಕೆನಾ? ಇವಾಗ ಸೊಂಟದ ಸುತ್ತಳತೆ ತಗೊಳ್ಳೋಣ. ಇಲ್ಲಿ ಉಕ್ಸ್ಪಟ್ಟಿ ಇರುತ್ತಲ್ಲ, ಉಕ್ಸ್ಪಟ್ಟಿಯಿಂದ ತಗೊಳ್ಳಿ. ಈ ರೀತಿ ಉಕ್ಸ್ಪಟ್ಟಿಯಿಂದ ಜಾಸ್ತಿ ಎಳೆಯಕ್ಕೆ ಹೋಗ್ಬಿಡಿ, ಜಾಸ್ತಿ ಲೂಸು ಕೊಡಬಾರ್ದು. ಒಂದ್ ಲೆವೆಲ್ ಆಗಿ ಈ ತರ ಇಟ್ಕೊಳ್ಳಿ, ಜಾಸ್ತಿ ಜೋರಾಗಿ ಎಳೆಯಕ್ಕೆ ಹೋಗ್ಬಿಡಿ, ಒಂದ್ ಲೆವೆಲ್ಗೆ, ಅಂದ್ರೆ ಲೂಸು ಕೊಡಬಾರ್ದು. ಆ ರೀತಿ ಒಂದು ಇದಾಗಿ ಇಟ್ಕೊಂಡು ನೋಡಿ, ಈ ರೀತಿ ಇಟ್ಕೊಂಡು ಇಲ್ಲಿ ಉಕ್ಸ್ ಐ ಪಟ್ಟಿನ ಇದನ್ನ ಅಳತೆ ಮಾಡಬಾರ್ದು. ಇದು ಈ ತರ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ತಗೊಳ್ಳಿ. ಇದು ಬಂದ್ಬಿಟ್ಟು ಮೂವತ್ತ ಒಂದೂವರೆ ಇದೆ, ಓಕೆನಾ? ಮೂವತ್ತ ಒಂದೂವರೆನ ನಾಲ್ಕು ಭಾಗ ಮಾಡ್ಕೊಳ್ಳಿ, ಓಕೆನಾ? ಮೂವತ್ತ ಒಂದೂವರೆ ಇದೆ, ಇದನ್ನ ನಾಲ್ಕು ಭಾಗ ಮಾಡ್ಕೋಬೇಕು. ಈ ರೀತಿ ಟೇಪಲ್ಲಿ ನಾಲ್ಕು ಭಾಗ ಮಾಡಿದ್ರೆ ನಮ್ಗೆ ಒಂದು ಪಾಯಿಂಟ್ ಕಡಿಮೆ ಎಂಟು ಇಂಚ್ ಬರುತ್ತೆ, ಓಕೆನಾ? ಒಂದು ಪಾಯಿಂಟ್ ಕಡಿಮೆ ಎಂಟು ಇಂಚ್ ಬಂದಿದೆ, ಓಕೆನಾ? ಇಲ್ಲಿಂದ ಒಂದ್ ಇಂಚು ಡಾಟಿಗೆ ಬಿಡಿ, ಓಕೆನಾ? ಇಲ್ಲಿಂದ ಎರಡು ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ಗೆ. ನೀವು ಇದು ಬೇಕು ಯಾವುದೇ ಬ್ಲೌಸ್ ಆದ್ರೂ ಎರಡು ಇಂಚ್ ಬಿಡ್ತೀನಿ, ಹಾಗಾಗಿ ಎರಡು ಬಿಟ್ಟಿದ್ದೀನಿ. ನೀವು ಬೇಡ ಅಂದ್ರೆ ಇದಾಯ್ತು. ಈಗ ಎದೆ ಸುತ್ತಳತೆ ತಗೊಳ್ಳೋಣ. ಎದೆ ಸುತ್ತಳತೆ ಬಂದ್ಬಿಟ್ಟು ಈ ತರ ಉಕ್ಸ್ಪಟ್ಟಿ ಇರುತ್ತಲ್ಲ ಆ ಕಡೆಯಿಂದ ತಗೊಳ್ಳಿ, ಓಕೆನಾ? ಈ ರೀತಿ ಉಕ್ಸ್ಪಟ್ಟಿಯಿಂದ ಇಲ್ಲಿ ಕಂಕ್ಳ ಹತ್ರ ಜಾಯಿಂಟ್ ಇರುತ್ತಲ್ಲ ಅಲ್ಲಿವರೆಗೂ ತಗೊಳ್ಳಿ, ಓಕೆನಾ? ಈ ರೀತಿ ಜಾಸ್ತಿ ಎಳೆಯಕ್ ಹೋಗ್ಬಾರ್ದು, ಒಂದ್ ಲೆವೆಲ್ಗೆ ಇಟ್ಕೊಳ್ಳಿ ಈ ತರ. ಇದು ಒಂಬತ್ತು ಕಾಲಿದೆ, ಓಕೆನಾ? ಒಂಬತ್ತು ಕಾಲು, ಸಾರಿ ಒಂಬತ್ತು ಕಾಲು.
ಮೂವತ್ತೇಳು ಇಂಚ್ ಬರುತ್ತೆ. ಓಕೆನಾ? ಇದು ಒಂಬತ್ತು ಕಾಲು ಅಂದ್ರೆ ಎದೆ ಸುತ್ತಳತೆ ಮೂವತ್ತ ಏಳು ಇಂಚ್ ಬರುತ್ತೆ. ಇದು ಒಂಬತ್ತು ಕಾಲಿಗೆ ಮಾರ್ಕ್ ಮಾಡ್ಕೊಂಡು ಇದು ಇಲ್ಲಿಂದ ಈಗ ಶೋಲ್ಡರ್ ಶೋಲ್ಡರ್ ಬಂದ್ಬಿಟ್ಟು ನಾನು ನೆಕ್ಕಿಗೆ ಎರಡು ಇಂಚ್ ತಗೋತೀನಿ. ಎರಡು ಇಂಚು ಎರಡು ಇಂಚ್ ತಗೊಂಡ್ರೆ ಸಾಕು. ಇದು ಬಂದ್ಬಿಟ್ಟು ಇದು ಎರಡು ಇಂಚ್ ಇದೆ, ನಾನು ಎರಡೂವರೆ ತಗೋತೀನಿ. ಓಕೆನಾ? ರೆಡಿ ನಮ್ಗೆ ಎರಡು ಇಂಚ್ ಬೇಕು. ಎರಡು ಇಂಚ್ ಬಿಟ್ಟು ಮೇಲೆ ತಗೊಳ್ಳೋಣ. ಓಕೆನಾ? ಎರಡೂವರೆ ಇಂಚು ತಗೊಂಡ್ರೆ ಸಾಕು. ಇದು ನಾಲ್ಕು ಮುಕ್ಕಾಲಿದೆ. ಓಕೆನಾ? ಈ ನಾಲ್ಕು ಮುಕ್ಕಾಲ್ಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನಾಲ್ಕು ಮುಕ್ಕಾಲ್ಗೆ ಮಾರ್ಕ್ ಮಾಡಿ ಇದನ್ನ ಜಾಯಿಂಟ್ ಮಾಡ್ಕೊಂಬಿಡಿ. ನಾಲ್ಕು ಮುಕ್ಕಾಲ್ಗೆ ಮಾಡಿರ್ತೀರಲ್ಲ, ಜಾಯಿಂಟ್ ಮಾಡಿ. ಮತ್ತೆ ಇವಾಗ ಇದನ್ನ ಬಂದ್ಬಿಟ್ಟು ನೆಕ್ ಬಿಡ್ತು ಆಲ್ರೆಡಿ ಎರಡು ಇಂಚಿಗೆ ತಗೊಂಡಿದೀವಲ್ಲ, ಇವಾಗ ಈ ಬ್ಲೌಸ್ನ ಅದ್ರ ಇಂಚ್ ಇಟ್ಕೊಂಡಿದೀವಲ್ಲ, ಇದೊಂದು ಎರಡು ಮುಕ್ಕಾಲ್ಗೆ ಇಟ್ಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಡೀಪ್ ಬೇಕು ಅಂದ್ರೆ ಇದೊಂದು ಸ್ವಲ್ಪ ಅಗಲ ಮಾಡ್ಕೋಬಹುದು, ಅಷ್ಟೇ ಇಡ್ಬೇಕು ಅಂತ ಏನಿಲ್ಲ. ನೀವು ಬ್ರಾಡ್ ಆಗಿ ಬೇಕು ಅಂದ್ರೆ ಎರಡೂವರೆ ಎರಡು ಮುಕ್ಕಾಲ್ ಆ ತರ ಇಟ್ಕೋಬಹುದು. ಓಕೆನಾ? ಈ ತರ ರೌಂಡ್ ಶೇಪ್ ಕೊಡಿ. ಓಕೆನಾ? ಅದು ರೌಂಡ್ ಶೇಪ್ ಅಲ್ಲಿಗೆ ಬಂತು. ಓಕೆನಾ? ಈಗ ಬ್ಲೌಸ್ನ ತಗೊಂಡು ಆಮೇಲೆ ಇಲ್ಲಿ ಇದ್ರ ಅಳತೆ ಇರುತ್ತಲ್ಲ, ಇಲ್ಲಿಂದ ನಾವು ಡಾಟಿಗೆ ಬಿಟ್ಟಿದ್ದೀವಲ್ಲ ಅಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಆಯ್ತು. ಇವಾಗ ಇದನ್ನ ಇಲ್ಲಿಗೆ ಜಾಯಿಂಟ್ ಮಾಡ್ಕೊಬಿಡೋಣ. ಇಲ್ಲಿಂದ ಇಲ್ಲಿಗೆ ಹಿಂಗೆ ಜಾಯಿಂಟ್ ಮಾಡಿ, ಇಲ್ಲಿಂದ ಇಲ್ಲಿಗೆ ಇದನ್ನ ಜಾಯಿಂಟ್ ಮಾಡ್ಕೊಂಡ್ಬಿಡೋಣ. ಹೀಗೆ ಇಲ್ಲಿಂದ ಮತ್ತೆ ಇಲ್ಲಿಗೆ ಜಾಯಿಂಟ್ ಮಾಡೋಣ. ಆಯ್ತು. ಇವಾಗ ಇಲ್ಲಿಂದ ಈ ತರ ಒಂದು ಶೇಪ್ ಕೊಡೋಣ. ಶೇಪ್ ಕೊಟ್ಬಿಟ್ಟು ಒಂದ್ಸಲ ಇದನ್ನ ಚೆಕ್ ಮಾಡ್ಕೊಬಿಡೋಣ. ಇವಾಗ ಹಿಂದೆ ಹಿಂದೆ ಪೀಸ್ ಇರುತ್ತಲ್ಲ ಅಲ್ಲಿ ಅದ್ರಲ್ಲಿ ಚೆಕ್ ಮಾಡಿ, ಮುಂದೆ ಅದ್ರಲ್ಲಿ ಹೋಗಿ ತಗೋಬಾರ್ದು, ಮುಂದೆ ಶೇಪ್ ತೆಗ್ದಿರ್ತೀವಿ. ಈ ತರ ಹಿಂದೆ ಅದ್ರಲ್ಲೇ ಇಟ್ಕೊಂಡು ಈ ತರ ಶೋಲ್ಡರ್ ಜಾಯಿಂಟ್ ಮಾಡಿರ್ತೀವಿ, ಅಲ್ಲಿಂದ ಕಂಕುಳು ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿವರೆಗೂ ಈ ರೀತಿ ಇಲ್ಲಿ ಒಂದು ಅರ್ಧ ಇಂಚು ಸ್ಟಿಚಿಂಗ್ ಬಿಟ್ಟು ಈ ರೀತಿ ಏನ್ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದನ್ನ ನೀಟಾಗಿ ಎಳೆದು ಇದು ಮಾಡ್ಕೊಳ್ಳಿ. ಓಕೆನಾ? ನೋಡಿ ಕರೆಕ್ಟಾಗಿ ಬಂದಿದೆ. ಓಕೆನಾ? ಕರೆಕ್ಟಾಗಿದೆ, ಏನ್ ಪ್ರಾಬ್ಲಮ್ ಇಲ್ಲ. ಕಡಿಮೆ ಇದ್ದಿದ್ರೆ ನಾವು ಆ ಕಡೆ ಈ ಕಡೆ ಇದು ಮಾಡ್ಬೇಕಾಯ್ತು. ಕರೆಕ್ಟ್ ಆಗಿದೆ. ಓಕೆನಾ? ಇವಾಗ ಇದು ಕಟ್ ಮಾಡ್ಕೊಳ್ಳೋಣ. ಇಷ್ಟೇನೆ ಇದು ಬ್ಯಾಕ್. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಇದನ್ನ ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ಇದನ್ನ ಓಪನ್ ಇರೋದನ್ನ ನಮ್ ಕಡೆ ಮಾಡ್ಕೋಬೇಕು. ಇವಾಗ ಈ ಓಪನ್ ಇರೋದು ನಮ್ ಕಡೆ ಮಾಡ್ಕೊಳ್ಳಿ. ಈ ತರ ಉಲ್ಟಾ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡಾಗ ಇವಾಗ ಇದೇನ್ ನಾವು ಕಟಿಂಗ್ ಮಾಡಿರ್ತೀವಲ್ಲ ಇದನ್ನ ಈ ರೀತಿ ಇಟ್ಕೊಳ್ಳಿ. ಇಲ್ಲೇನಾದ್ರೂ ಹೆಚ್ಚು ಕಡಿಮೆ ಇದ್ರೆ ಕಟ್ ಮಾಡ್ಕೊಂಡ್ಬಿಡಿ ಒಂದು ಸಮನಾಗಿ. ಇದು ಕರೆಕ್ಟಾಗಿ ಇಲ್ಲಿ ಇಂಚು ಬಿಡಿ, ಯಾಕೆಂದ್ರೆ ಇಲ್ಲಿ ಉಕ್ಸ್ ಪಟ್ಟಿ ಐ ಪಟ್ಟಿ ಸ್ಟಿಚ್ ಮಾಡ್ತೀವಲ್ಲ ಅದಕ್ಕೆ ಎಕ್ಸ್ಟ್ರಾ ಸ್ಟಿಚಿಂಗಿಗೆ ಬಟ್ಟೆ ಬಿಟ್ಬಿಡಿ. ಓಕೆನಾ?
ಇವಾಗ ಬ್ಲಾಕ್ ಬ್ಲೌಸ್ ಪೀಸ್ ಆಗಿರೋದು ನೀಟಾಗಿ ಕಾಣಿಸುತ್ತೆ ಅಂತ ಅನ್ಕೋತೀನಿ. ಮೊದಲು ಎರಡ್ ಮೂರು ಬ್ಲೌಸ್ ಪೀಸಲ್ಲಿ ಕಟಿಂಗ್ ಮಾಡಿ ತೋರಿಸ್ದೆ, ಯಾಕೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಮಾರ್ಕಿಂಗ್ ಕಾಣಿಸ್ತಾ ಇಲ್ಲ ಅಂತಾನೆ ಕಮೆಂಟ್ಸ್ ಬಂದಿತ್ತು. ಅದಕ್ಕೋಸ್ಕರ ಅದು ವೆಯ್ಟ್ ಮಾಡ್ತಿದ್ದೆ, ಮಾ ಒಂದು ವಿಡಿಯೋ ಹಾಕೋಣ ಅಂತ. ಆದ್ರೆ ಏನ್ ಮಾಡೋದು, ಇವಾಗ ಸಿಕ್ತು. ಆಲ್ರೆಡಿ ಸ್ಟಿಚಿಂಗ್ಗೆ ಬಂದಿರೋದ್ರಿಂದ ನಮ್ಗೆ ಆರಾಮಾಗಿ ನಮ್ಗೆ ಸ್ಟಿಚಿಂಗು ಆಗುತ್ತೆ, ತೋರ್ಸಕ್ಕೂ ಆಗುತ್ತೆ ಅಂದ್ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ಈ ತರ ಒಂದು ಪಿನ್ ಹಾಕೋಬಿಡಿ, ಯಾಕಂದ್ರೆ ಬಟ್ಟೆ ಸರಿಯುತ್ತೆ ಅನ್ನೋದಕ್ಕೋಸ್ಕರ ಈ ತರ ಪಿನ್ ಹಾಕೊಂಡ್ರೆ ನಮ್ಗೆ ಬಟ್ಟೆ ಆ ಕಡೆ ಈ ಕಡೆ ಸರಿಯಲ್ಲ. ಓಕೆನಾ? ಗುಂಡು ಪಿನ್ ಅವಶ್ಯಕತೆ ಇದ್ದೇ ಇರುತ್ತೆ, ಅದು ಬಿಗಿನರ್ಸ್ಗಂತೂ ಬೇಕೇ ಬೇಕು. ಇವಾಗ ಈ ರೀತಿ ಇದನ್ನ ಕಟ್ ಮಾಡ್ಕೊಂಡ್ಬಿಡೋಣ. ಓಕೆನಾ? ಈಗ ಕಟ್ ಮಾಡ್ಕೊಂಡು ಮತ್ತೆ ಇದು ಏನಿರುತ್ತೆ ಇದೇ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ, ಏನಿಲ್ಲ ಇದರಲ್ಲಿ. ಇದೇನು ನಾವು ಬ್ಲೌಸ್ ಕಟ್ ಮಾಡಿರ್ತೀವಲ್ಲ ಅಷ್ಟೇ ಸೇಮ್. ಇಲ್ಲಿ ಒಂದು ಕಾಲು ಇಂಚು ಜಾಸ್ತಿ ತಗೊಳ್ಳಿ, ಇಲ್ಲಿ ಡಾಟ್ ಹಿಡಿತೀವಲ್ಲ ಅದಕ್ಕೆ ಹೋಗುತ್ತೆ. ಇಲ್ಲಿ ಬಂದ್ಬಿಟ್ಟು ಒಂದು ಇಂಚು ತಗೊಳ್ಳಿ, ಯಾಕಂದ್ರೆ ಇಲ್ಲಿ ಡಾಟ್ ಕೆಳಗಡೆ ಡಾಟ್ ಹಿಡಿತೀವಲ್ಲ ಅಲ್ಲಿಗೆ ಹೋಗುತ್ತೆ. ಓಕೆನಾ? ಈ ರೀತಿ ತಗೊಳ್ಳಿ. ಓಕೆನಾ? ಇಷ್ಟ ಆಯ್ತು. ಇಲ್ಲಿ ನ್ಯಾಚ್ ಹಾಕೊಂಡ್ಬಿಡೋಣ. ಆಯ್ತು, ತೆಗೆದ್ಬಿಡೋಣ. ಈ ಪೀಸ್ ತೆಗೆದ್ಬಿಟ್ಟು ಈಗ ಇಲ್ಲಿ ಶೇಪ್ ತೆಗಿಬೇಕು. ಇದು ಹೀಗೆ ಇರುತ್ತೆ. ಇಲ್ಲಿ ನೀಟಾಗಿ ಈ ಕಡೆಯಿಂದ ಇಲ್ಲಿಂದ ತಗೊಳ್ಳಿ. ನಿಮ್ಗೆ ಇಲ್ಲಿಂದ ಹಿಂಗೆ ತೆಗಿಯೋದ್ರಿಂದ ರಿಂಕಲ್ಸ್ ಅವಾಯ್ಡ್ ಆಗುತ್ತೆ. ಓಕೆನಾ? ಶೋಲ್ಡರ್ ಡ್ರಾಪ್ ಆಗಲ್ಲ, ರಿಂಕಲ್ಸ್ ಅವಾಯ್ಡ್ ಆಗುತ್ತೆ. ಫಿಟ್ಟಿಂಗ್ ಪರ್ಫೆಕ್ಟ್ ಇರುತ್ತಲ್ಲ, ಉಕ್ಸ್ಪಟ್ಟಿಯಿಂದ ತಗೊಳ್ಳಿ. ಈ ರೀತಿ ಇಟ್ಕೊಂಡು ಇಲ್ಲಿ ಶೋಲ್ಡರ್ ಜಾಯಿಂಟ್ ಇರುತ್ತಲ್ಲ, ಕರೆಕ್ಟಾಗಿ ಇಟ್ಕೊಳ್ಳಿ. ಇದನ್ನ ಈ ರೀತಿ ಇಟ್ಕೊಳ್ಳಿ ಅಷ್ಟೇನೆ. ನೋಡಿ, ಈ ರೀತಿ ಈ ರೀತಿನೇ ಇಟ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ. ಈ ರೀತಿ ಅದು ಏನಿರುತ್ತೆ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ, ಇಷ್ಟೇ. ಓಕೆನಾ? ಇದೇನಾದ್ರೂ ಅಕಸ್ಮಾತ್ ಹೆಚ್ಚು ಕಡಿಮೆ ಇದೆ ಅನ್ಸಿದ್ರೆ ನೀವು ಈ ಥರ ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಂಬಿಡಿ. ಅವಾಗ ಏನಾಗುತ್ತೆ ನಿಮಗೆ ನೀಟಾಗಿ ಸ್ಟ್ರೈಟ್ ಬರುತ್ತೆ. ಓಕೆನಾ? ನೋಡಿ ಇಷ್ಟೇ. ಈ ರೀತಿ ಮಾಡ್ಕೊಂಡ್ರೆ ಆಯ್ತು. ಇದಾಯ್ತು. ಸೈಡ್ ತಗೊಳ್ಳಿ. ನಾನು ಸ್ಟಿಚಿಂಗ್ ಎಲ್ಲ ಸೇರ್ಸೆ ತಗೋತಾ ಇದ್ದೀನಿ ಒಟ್ಟಿಗೆ. ಇದು ಹತ್ತು ಇಂಚ್ ಇದೆ. ಓಕೆನಾ? ಹತ್ತು ಇಂಚು. ಇಲ್ಲಿ ಬೆಲ್ಟ್ ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿವರೆಗೂ ತಗೋಬೇಕು. ಇಲ್ಲಿಗೆ ಬಂದ್ಬಿಟ್ಟು ಇದು ಹನ್ನೆರಡು ಮುಕ್ಕಾಲಿದೆ. ಓಕೆನಾ? ಹನ್ನೆರಡು ಮುಕ್ಕಾಲು ಅಂದ್ರೆ ಹದಿಮೂರು ಕಾಲು ತಗೋಬೇಕಾಗುತ್ತೆ. ಓಕೆನಾ? ಹತ್ತು ಹತ್ತು ಇಂಚು ಹದಿಮೂರು ಕಾಲು. ಓಕೆನಾ? ಸ್ಟಿಚಿಂಗು ಸೇರಿಸಿ ಇಲ್ಲಿಗೆ ಹತ್ತು ಇಂಚು, ಇಲ್ಲಿಂದ ಹದಿಮೂರು ಕಾಲು. ಓಕೆನಾ? ಇಷ್ಟು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇಷ್ಟೇನೆ ಇದು. ಈಗ ಇಲ್ಲಿಂದ ಒಂದು ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಅರ್ಧ ಇಂಚು ಇದಕ್ಕೆ ಬಿಟ್ಟಿದ್ವಲ್ಲ ಅದನ್ನು ಸೇರಿಸಿ ನಾಲ್ಕು ಇಂಚಿಗೆ ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಇಂಚು ಮಾರ್ಕ್ ಮಾಡಿ, ಈ ಕಡೆಯಿಂದ ಒಂದು ಇಂಚು. ಓಕೆನಾ? ಇವಾಗ ಇದನ್ನ ಇಲ್ಲಿ ಜಾಯಿಂಟ್ ಮಾಡಿರ್ತೀವಲ್ಲ ಡಾಟ್ ಪಾಯಿಂಟ್ಗೆ ಹಿಂಗೆ ಜಾಯಿಂಟ್ ಮಾಡ್ಕೊಳ್ಳಿ. ಓಕೆನಾ? ಇಷ್ಟೇ ಇದಾಯ್ತು. ಇವಾಗ ಇಲ್ಲಿಂದ ಇಲ್ಲಿಗೆ ಉಕ್ಸ್ಪಟ್ಟಿ ಕಡೆ ತಗೊಳ್ಳಿ. ಉಕ್ಸ್ಪಟ್ಟಿ ಕಡೆಯಿಂದ ತಗೊಂಡು ಇಲ್ಲಿಂದ ಈ ರೀತಿ ಇಟ್ಕೊಳ್ಳಿ.
ಇಲ್ಲಿಂದ ಇಲ್ಲಿಗೆ ಇಟ್ಕೊಂಡು ಇಲ್ಲಿಂದ ಒಂದ್ ಇಂಚು ತಗೊಳ್ಳಿ, ಓಕೆನಾ? ಯಾಕೆಂದ್ರೆ ಕೆಳಗಡೆ ಸ್ಟಿಚಿಂಗ್ ಹೋಗುತ್ತೆ, ಮೇಲ್ಗಡೆ ಸ್ಟಿಚಿಂಗ್ ಹೋಗುತ್ತೆ, ಮಧ್ಯದಲ್ಲಿ ಡಾಟ್ ಹೋಗುತ್ತೆ. ಒಂದ್ ಇಂಚು ಎಕ್ಸ್ಟ್ರಾ ತಗೊಳ್ಳಿ, ಓಕೆನಾ? ಇಲ್ಲಿಂದ ಇಲ್ಲಿಗೆ ಒಂದ್ ಇಂಚು ಎಕ್ಸ್ಟ್ರಾ ತಗೊಂಡು ಇದು ಇಲ್ಲಿಂದ ಈ ಡಾಟಿಂದ ಈ ರೀತಿ ಹಿಂಗ್ ಕ್ರಾಸ್ ಆಗಿ ಜಾಯಿಂಟ್ ಮಾಡ್ಕೊಳ್ಳಿ, ಇಷ್ಟೇನೆ ಇದು, ಓಕೆನಾ? ಇವಾಗ ಮತ್ತೆ ಇಲ್ಲಿ ನೋಡ್ಕೋಬೇಕು. ಹ್ಮ್ ಇದೇ ಬ್ಲೌಸಲ್ಲಿ, ಅಳತೆ ಬ್ಲೌಸಲ್ಲಿನೇ ಕಂಕಳು ಜಾಯಿಂಟ್ ಇರುತ್ತಲ್ಲ, ಇಲ್ಲಿಂದ ಈ ಬೆಲ್ಟ್ವರೆಗೂ ಎಷ್ಟು ಬರುತ್ತೆ ಈ ರೀತಿ ನೋಡ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಮತ್ತೆ ಇಲ್ಲಿ ಡಾಟ್ ಇರೋದ್ರಿಂದ ಒಂದು ಅರ್ಧ ಇಂಚು ಕೆಳಗಡೆ ಬಿಡಿ, ಓಕೆನಾ? ಸ್ಟಿಚಿಂಗ್ ಎಲ್ಲ ಸೇರಿಸಿ ಒಂದು ಇಂಚು ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ, ಅಷ್ಟೇನೆ. ಈ ಕಡೆನೂ ಒಂದು ಇಂಚು, ಆ ಕಡೆನೂ ಒಂದು ಇಂಚು, ಯಾಕಂದ್ರೆ ಇಲ್ಲಿ ಈ ಕಡೆನೂ ಸ್ಟಿಚಿಂಗ್ ಹೋಗುತ್ತೆ, ಈ ಕಡೆ ಸ್ಟಿಚಿಂಗ್ ಹೋಗುತ್ತೆ, ಇಲ್ಲೂ ಡಾಟ್ ಬರುತ್ತೆ, ಎರಡು ಕಡೆನೂ ಸೇಮ್ ಬರುತ್ತೆ. ಹಾಗಾಗಿ ಒಂದು ಇಂಚು ಎಕ್ಸ್ಟ್ರಾ ತಗೊಳ್ಳಿ, ಓಕೆನಾ? ಈ ರೀತಿ ಮಾರ್ಕ್ ಮಾಡ್ಕೊಂಡ್ರೆ ಮುಗೀತು ನೋಡಿ, ಈ ತರ ಬರುತ್ತೆ ಶೇಪು. ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಇವಾಗ ಇದನ್ನ ನೀಟಾಗಿ ಈ ರೀತಿ ಕರೆಕ್ಟಾಗಿ ಇದ್ರ ಮಧ್ಯಕ್ಕೆ ಮಾರ್ಕ್ ಮಾಡ್ಕೊಳ್ಳಿ ನೋಡಿ, ಈ ರೀತಿ ಕರೆಕ್ಟಾಗಿದೆ. ಇಲ್ಲಿಂದ ಇಲ್ಲಿ ಒಂದು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಎರಡೂವರೆ ಇಂಚು, ಈ ಕಡೆ ಒಂದು ಮೂರು ಇಂಚು, ಇದೆರಡರ ಮಧ್ಯೆ ಒಂದು ಹಾಕೊಳ್ಳಿ. ಇವಾಗ ಎರಡರ ಮಧ್ಯೆ ಇದು ಇದು ಮಧ್ಯೆ ಇರುತ್ತಲ್ಲ, ಅಲ್ಲಿ ಮಧ್ಯೆ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಇಷ್ಟೇನೆ ಇದು, ಇಷ್ಟೇ ನೋಡಿ ಎಷ್ಟು ನೀಟಾಗಿ ಬಂತು. ಈ ಥರ ಡಾಟು ಆಗಲಿ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ? ಅಂದರೆ ನಾವು ಯಾವ ರೀತಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತೀವಿ ಅದ್ರ ಮೇಲೆ ಹೋಗುತ್ತೆ, ಓಕೆನಾ? ಇದಾಯಿತು. ಇವಾಗ ಈ ಸೈಡ್ ಇಡೋಣ, ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ಇವಾಗ ಇದು ಆ್ಯಕ್ಚುಲಿ ಎಂಬತ್ತು ಸೆಂಟಿಮೀಟರ್ ಅವರೇ ತಂದಿರೋದು ಇದು ಬ್ಲೌಸ್ ಪೀಸು, ಹಂಗಾಗಿ ಏಯ್ಟಿ ಸೆಂಟಿಮೀಟರ್ ತಗೊಬಂದಿದ್ದಾರೆ. ಇವಾಗ ಅದಂದ್ರೆ ತೋಳು ಚಿಕ್ಕದಿದೆ, ಅದಕ್ಕೋಸ್ಕರ ಅಡ್ಜಸ್ಟ್ ಮಾಡ್ಬೋದು. ಆದ್ರೂ ಬೆಲ್ಟಿಗೆ ಬೇರೆ ಕೊಡಬೇಕಾಗುತ್ತೆ ಸ್ವಲ್ಪ ಪೀಸು, ಏನು ಮಾಡೋಕ್ಕಾಗಲ್ಲ. ನೋಡಿ ಇವಾಗ ಕೆಳಗಡೆ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಈ ಥರ ಎಮ್ಮಿಂಗಿಗೆ ಈ ಥರ ಬಿಟ್ಟು. ಇವಾಗ ಏನು ಅಳತೆ ಬ್ಲೌಸ್ ಇದೆಯಲ್ಲ ಇದರಲ್ಲಿ ಅವ್ರು ಒಂದು ಅರ್ಧ ಇಂಚು ಉದ್ದ ಬೇಕು ಅಂತ ಹೇಳಿದ್ದಾರೆ. ಒಂದು ಅರ್ಧ ಇಂಚು ಕೆಳಗಡೆ ಬಿಟ್ಟು ತಗೊಳ್ಳೋಣ. ಈ ರೀತಿ ಇಟ್ಟು ಅವರು ಅರ್ಧ ಇಂಚು ಉದ್ದ ಬೇಕು ಅಂದಿರೋದ್ರಿಂದ ಈ ರೀತಿ ಇಟ್ಕೊಂಡು ಇಲ್ಲಿಂದ ಮಾರ್ಕ್ ಮಾಡ್ಕೋಬೇಕು ಸ್ಟಿಚಿಂಗ್ಗೆ ಡಾಟ್ ಇದಕ್ಕೆ ಎರಡಕ್ಕೂ ಸೇರಿಸಿ. ಮತ್ತೆ ಇಲ್ಲಿಂದ ಬಂದ್ಬಿಟ್ಟು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಜಾಯಿಂಟ್ ಇರುತ್ತಲ್ಲ ಇಲ್ಲಿಗೆ ಮಾರ್ಕ್ ಮಾಡಿ, ಓಕೆನಾ? ಈ ರೀತಿ ಮಾರ್ಕ್ ಮಾಡ್ಕೊಂಡು ಇದು ನಿಮ್ಗೆ ಜಾಯಿಂಟ್ ಮಾಡ್ಕೊಳ್ಳಿ. ಇಲ್ಲಿಂದ ಇದು ಬಂದ್ಬಿಟ್ಟು ಈ ರೀತಿ ನೀಟಾಗಿ ಕ್ರಾಸ್ ಆಗಿ ತಗೊಳ್ಳಿ, ಇಷ್ಟೇ, ಓಕೆನಾ? ನಿಮ್ಗೆ ಅಷ್ಟು ಇದು ಕನ್ಫ್ಯೂಸ್ ಆಯ್ತು ಅಂದ್ರೆ ಒಂದ್ಸಲ ಅಳತೆ ಬ್ಲೌಸ್ ಚೆಕ್ ಮಾಡ್ಕೊಂಬಿಡಿ. ಇವಾಗ ಇದ್ರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಇದ್ರೆ ಸರಿ ಮಾಡ್ಕೋಬೇಕು ಈಗ್ಲೇನೆ. ನೀವು ಆಮೇಲೆ ಮಾಡ್ಕೋತೀನಿ ಅಂದ್ರೆ ಆಗಲ್ಲ, ಈಗ್ಲೇನೆ ಸರಿ ಮಾಡ್ಕೋಬೇಕಾಗತ್ತೆ. ನೋಡಿ ಇದ್ರಲ್ಲಿ ಏನಾದರೂ ಜಾಸ್ತಿ ಬಂತು ಅಂದ್ರೆ ಕೆಳಗಡೆ ಮಾಡ್ಕೋಬೇಕು, ಕಮ್ಮಿ ಬಂತು ಅಂದ್ರೆ ಮೇಲಕ್ಕೆ ಹೋಗ್ಬೇಕು. ಓಕೆನಾ? ನೋಡಿ, ಒಂದು ಅರ್ಧ ಇಂಚು ಮೇಲಕ್ಕೆ ಹೋಗ್ತಾ ಇದೆ, ಕೆಳಗಡೆ ಒಂದು ಅರ್ಧ ಇಂಚು ಕೆಳಗಡೆ ಮಾಡೋಣ. ಓಕೆನಾ? ಆಲ್ರೆಡಿ ಇಲ್ಲಿ ಕೆಳಗಡೆನೇ ಇದೆಯಲ್ಲ, ಇಲ್ಲಿಗೆ ತಗೋತೀನಿ. ಇಲ್ಲಿಂದ ಹಿಂಗೆ ಸ್ವಲ್ಪ ಕ್ರಾಸಾಗಿ ಹೋಗ್ಲಿ ನೋಡಿ ಅಷ್ಟೇ. ಅವಾಗ ಏನಾಗುತ್ತೆ ನಮಗೆ ಕೆಳಗಡೆ ಹೋದಾಗ ಸ್ವಲ್ಪ ಕ್ರಾಸಾಗಿ ಹೋಗೋದ್ರಿಂದ ಅಲ್ಲಿದಲ್ಲಿಗೆ ಅಡ್ಜಸ್ಟ್ ಆಗುತ್ತೆ. ಓಕೆನಾ? ಮಾಮೂಲಿ ಇಲ್ಲಿ ಒಂದು ಅರ್ಧ ಇಂಚು ಸ್ಟಿಚಿಂಗ್ ಬಿಟ್ಬಿಡಿ, ಬಿಟ್ಟು ಈ ರೀತಿ ಅಳತೆ ತಗೊಳ್ಳಿ. ಇವಾಗ ಈ ರೀತಿ ಅಳತೆ ತಗೊಂಡ್ರೆ ನಿಮ್ಗೆ ಸ್ಟಿಚಿಂಗ್ ಮಾಡುವಾಗ ತೊಂದರೆ ಆಗಲ್ಲ. ಓಕೆನಾ? ಅವಾಗ ನಮಗೆ ಕರೆಕ್ಟಾಗಿ ಬರುತ್ತೆ. ಹಾಂ, ಇಲ್ಲಿಂದ ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ. ಇಷ್ಟೇನೆ ಇದು. ಇವಾಗ ಇದನ್ನ ಕಟ್ ಮಾಡ್ಕೊಂಡ್ಬಿಡೋಣ. ಎರಡು ಇಂಚ್ ಕರೆಕ್ಟಾಗಿದೆ. ಇವಾಗ ಇಲ್ಲಿಂದ ಓಕೆನಾ ಈ ರೀತಿ ಕಟ್ ಮಾಡಿ ಎರಡು ಪೀಸ್ ತಗೊಳ್ಳಿ. ಈ ರೀತಿ ನೀಟಾಗಿ ಶೇಪ್ ತೆಗೀರಿ. ಈ ಶೇಪಲ್ಲೇ ಇರೋದು ನಿಮಗೆ ಶೇಪ್ ತೆಗಿಯೋದ್ರಿಂದ ರಿಂಕಲ್ಸ್ ಅವಾಯ್ಡ್ ಆಗುತ್ತೆ. ಇಲ್ಲಿ ಶೇಪ್ ಕರೆಕ್ಟಾಗಿ ತೆಗ್ದಿಲ್ಲ ಅಂದ್ರೆ ಹಿಂದೆ ಗುಪ್ಪೆ ಥರ ಬರೋದು ಆ ಥರ ಎಲ್ಲ ಆಗುತ್ತೆ. ಓಕೆನಾ? ಇಷ್ಟೇ ಇದು. ಈ ರೀತಿ ಸ್ಲೀವ್ಸ್ ಆಯಿತು, ಮತ್ತೆ ಫ್ರಂಟು ಬ್ಯಾಕ್ ಆಯಿತು. ಈ ಥರ ಇದೆ. ಈಗ ಮಾಮೂಲಿ ಅಳತೆ ಬ್ಲೌಸಿಂದ ಉಕ್ಸ್ ಪಟ್ಟಿಯಿಂದ ತಗೊಳ್ಳಿ, ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಬೆಲ್ಟ್ ಎಷ್ಟು ಬೇಕು, ಕೆಳಗಡೆ ಒಂದು ಅರ್ಧ ಇಂಚು ಸ್ಟಿಚಿಂಗ್ ಬಿಡಿ, ಮೇಲೆ ಒಂದು ಅರ್ಧ ಇಂಚು ಸ್ಟಿಚಿಂಗ್ ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿ ಮಧ್ಯದಲ್ಲೂ ಅಷ್ಟೇ ಅರ್ಧ ಇಂಚು ಕೆಳಗಡೆ ಬಿಟ್ಟು ಮೇಲೆ ಅರ್ಧ ಇಂಚು ಬಿಟ್ಟು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇದು ರೆಡಿ ನಮಗೆ, ಇದು ಸ್ಟಿಚಿಂಗಿಗೆ. ಓಕೆನಾ? ಈ ಕಡೆನೂ ಒಂದು ಅರ್ಧ ಇಂಚು ಈ ಥರ ಬರುತ್ತೆ. ಓಕೆನಾ? ಹಾಗೇನೆ ಈ ಥರ ಇದನ್ನು ಕ್ರಾಸಾಗಿ ತಗೊಳ್ಳಿ. ಆಯಿತು. ಇವಾಗ ನಿಮಗೆ ಇದು ಈ ರೀತಿ ಇಟ್ಕೊಂಡು ಬ್ಲೌಸ್ನ ಈ ಥರ ಇಟ್ಕೊಳ್ಳಿ. ಒಂದು ಅರ್ಧ ಇಂಚ್ ಜಾಸ್ತಿನೇ ತಗೊಳ್ಳಿ, ಏನು ತೊಂದರೆ ಇಲ್ಲ. ನಾವು ಬೇಕು ಅಂದರೆ ಆಮೇಲೆ ಲಾಸ್ಟಲ್ಲಿ ತೆಗೆದು ಬಿಡ್ಬೋದು, ಮತ್ತೆ ಜಾಯಿಂಟ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಸ್ವಲ್ಪ ಜಾಸ್ತಿ ಇದ್ರೆ ಲಾಸ್ಟಲ್ಲಿ ಕಟ್ ಮಾಡ್ಬಿಡ್ಬೋದು. ಓಕೆನಾ? ಅಷ್ಟೇನೆ ಇದು. ಈ ಥರ ಹೆಚ್ಚು ಕಮ್ಮಿ ಇದ್ರೆ ಕಟ್ ಮಾಡ್ಕೊಳ್ಳಿ. ಇದು ಬೆಲ್ಟ್ ರೆಡಿ ಆಯಿತು. ಇಷ್ಟೇ ಇದು ಬೆಲ್ಟ್ ರೆಡಿ ಆಯಿತು. ಇದರಿಂದ ಇದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ. ಇದು ನೆಕ್ಕಿಗೆ ತಗೊಳ್ಳೋಣ, ರೌಂಡು ಐತೆ. ಮತ್ತೆ ಇದು ಇದು ಕ್ರಾಸ್ ಇದೆ, ಇದೊಂದು ಇರಲಿ. ಓಕೆನಾ? ಇದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ. ಓಕೆನಾ? ಇದು ಇದ್ರಲ್ಲಿ ಒಂದು ಪೀಸ್ ಬಂದ್ಬಿಟ್ಟು ಇದಕ್ಕೆ ಪಟ್ಟಿ ಕೊಡ್ತೀವಲ್ಲ ಶೋಲ್ಡರ್ ಹತ್ರ, ಆ ಪಟ್ಟಿಗೆ ಬೇಕು. ಇದು ಇದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ. ಒಂದನ್ನ ಇದು ಡಬಲ್ ಪಟ್ಟಿಗೆ ಈ ತರ ಡಬಲ್ ಫೋಲ್ಡ್ ಮಾಡ್ಕೊಂಡ್ರೆ ಸಾಕು. ಈ ಸಿಂಗಲ್ ಪಟ್ಟಿಗೆ ಇಷ್ಟು ಉದ್ದ ಬೇಕಾಗಿಲ್ಲ, ಇಷ್ಟು ಮಾಡ್ಕೊಂಡ್ರೆ ಸಾಕು. ಓಕೆನಾ? ನೀವು ಬೇಕು ಅಂದ್ರೆ ಈ ತರ ಕಟ್ ಮಾಡ್ಕೊಂಡ್ಬಿಡ್ಬೋದು. ಇದು ಸಿಂಗಲ್ ಪಟ್ಟಿ ಅಂತ ಕನ್ಫ್ಯೂಸ್ ಆಗಲ್ಲ. ಓಕೆನಾ? ಇದಿಷ್ಟು ಆಯ್ತು. ಇದಕ್ಕೆ ಇನ್ನೂ ಒಂದು ಪಟ್ಟಿ ಬೇಕು, ಒಂದಲ್ಲ ಎರಡು ಬೇಕಾಗುತ್ತೆ. ಅದು ನಾನು ಎಕ್ಸ್ಟ್ರಾ ತಗೋತೀನಿ, ಯಾಕಂದ್ರೆ ಸಾಕಾಗಲ್ಲ ಇಷ್ಟೇ ಇರೋದು ಬಟ್ಟೆ. ಇವಾಗ ಇದು ಬಂದ್ಬಿಟ್ಟು ನಮಗೆ ನೆಕ್ಕಿಗೆ ಬೇಕಲ್ಲ, ಅದು ಕಟ್ ಮಾಡ್ಕೊಳ್ಳೋಣ.
ಪೈಪಿಂಗ್ ಕೂಡ ಕೇಳಿದ್ದಾರೆ. ಪೈಪಿಂಗ್ಗೆ ಈ ತರ ಕ್ರಾಸ್ ಪಟ್ಟಿ ತಗೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ತಗೊಳ್ತಾ ಇದ್ದೀನಿ. ಈ ತರ ಕ್ರಾಸ್ ಆಗಿ ಇಟ್ಕೊಳ್ಳಿ. ಯಾವುದೇ ಆದ್ರೂ ಅಷ್ಟೇ, ಪೈಪಿಂಗ್ ಆಗ್ಲಿ ಎಮ್ಮಿಂಗ್ ಆಗ್ಲಿ ಈ ತರ ಕ್ರಾಸ್ ಆಗಿ ತಗೋಬೇಕು, ಓಕೆನಾ? ಇವಾಗ ನೀವು ಕ್ರಾಸ್ ಆಗಿ ತಗೊಂಡು ಇದು ಒಂದೂವರೆ ಇಂಚು ತಗೊಳ್ಳಿ, ಓಕೆನಾ? ಯಾಕಂದ್ರೆ ನೀವು ಸ್ಟಿಚಿಂಗ್ ಮಾಡುವಾಗ ಹೆಚ್ಚು ಕಮ್ಮಿ ಆಗಿ ಹೋದ್ರೆ ಎಕ್ಸ್ಟ್ರಾ ಕಟಿಂಗ್ ಮಾಡ್ಬೋದು, ತೊಂದರೆ ಇಲ್ಲ. ಕಮ್ಮಿ ತಗೋಬೇಡಿ, ಒಂದ್ ಇಂಚ್ ತಗೋಬೇಡಿ, ಒಂದೂವರೆ ಇಂಚ್ ತಗೊಳ್ಳಿ, ಓಕೆನಾ? ಈ ರೀತಿ ಕಟ್ ಮಾಡ್ಕೊಂಡ್ರೆ ಆಯ್ತು. ಇದು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಅರ್ಧ ಗಂಟೆಲೆಲ್ಲ ಪ್ಲೇನ್ ಬ್ಲೌಸ್ನ ರೆಡಿ ಮಾಡ್ಬೋದು. ಹೊಲಿಯೋರು ಹದಿನೈದು ನಿಮಿಷಕ್ಕೆ ಹೊಲಿತಾರೆ, ನಾನೊಂದು ಅರ್ಧ ಗಂಟೆಲಿ ಹೊಲಿತೀನಿ, ಓಕೆನಾ? ಆಯ್ತು. ನನ್ನ ಹತ್ರ ಅಂತೂ ಬ್ಲಾಕ್ ಬ್ಲೌ ಇರುತ್ತಲ್ಲ ಅಂಗಡಿಲಿ, ಯಾವ್ದಾದ್ರು ತೆಗೆದು ಹಾಕಿದ್ರೆ ಆಯ್ತು ಅಂದ್ಬಿಟ್ಟು ತಗೊಂಡಿದ್ದೀನಿ. ಮತ್ತೆ ಈ ರೀತಿ ಮತ್ತೆ ಅದು ಸಾಕಾಗ್ಲಿಲ್ಲ ಅಂದ್ರೆ ಮತ್ತೆ ಇದು ಮಾಡೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ, ಓಕೆನಾ? ಪಟ್ಟಿನ ಒಂದ್ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಮತ್ತೆ ಸಾಕಾಗಿಲ್ಲ ಅಂದ್ರೆ ಪೀಸ್ ಸಾಕಾಗ್ಲಿಲ್ಲ ಅಂದಾಗ ಮತ್ತೆ ಅದು ಅಡ್ಜಸ್ಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಫಸ್ಟ್ ಸ್ವಲ್ಪ ಜಾಸ್ತಿ ತಗೊಬಿಡಿ, ಯಾಕಂದ್ರೆ ಎಮ್ಮಿಂಗ್ ಪಟ್ಟಿ ಅಲ್ವಾ, ಅಂದ್ರೆ ಪೈಪಿಂಗು ಪೈಪಿಂಗ್ ಆಗ್ಲಿ ಎಮ್ಮಿಂಗ್ ಆಗ್ಲಿ ಎರಡಕ್ಕೂ ಅಷ್ಟೇನೆ ಈ ತರ ಕ್ರಾಸ್ ಆಗೇ ತಗೊಳ್ಳಿ, ಓಕೆನಾ? ನಾನು ಅದಕ್ಕೆ ಸ್ವಲ್ಪ ಜಾಸ್ತಿನೇ ಇರಲಿ, ಕಮ್ಮಿ ಇರಬಾರ್ದು, ಮತ್ತೆ ಆಮೇಲೆ ಪಟ್ಟಿನೆಲ್ಲ ಹುಡುಕಿ ಸಾಕಾಗ್ಬಿಡುತ್ತೆ, ಓಕೆನಾ? ಇದು ಡ ಇದಕ್ಕೆ ಆಯ್ತು. ಇದು ಇಷ್ಟೇನೆ ಇದು ಉಳಿದಿರೋದು, ಇದು ಸಾಕಾಗಲ್ಲ ಇದು. ಹಾ ಹಾಗಾಗಿ ಇದಕ್ಕೆ ಪಟ್ಟಿಗೆ ನಾನು ಆಮೇಲೆ ಕಟ್ ಮಾಡ್ಕೋತೀನಿ, ಓಕೆನಾ? ಇದಿಷ್ಟು ಆಗಿರುವಂಥದ್ದು ರೆಡಿ ಆಯ್ತು ನೋಡಿ. ಇಷ್ಟೇ blouse cutting, plain blouse cutting. ನಾನು ಕಟಿಂಗು ನನಗೆ ಎಷ್ಟು ತಿಳಿದೈತೋ ಅಷ್ಟು ಹೇಳ್ಕೊಟ್ಟಿದ್ದೀನಿ, ಅರ್ಥ ಆಗಿರುತ್ತೆ ಅನ್ಕೋತೀನಿ. ಮೊದಲು ಗೊತ್ತಾಗ್ಲಿಲ್ಲ, ಮಾರ್ಕಿಂಗ್ ಗೊತ್ತಾಗ್ಲಿಲ್ಲ ಅಂತಿದ್ರಿ, ಇವಾಗ ಆಲ್ರೆಡಿ ಬ್ಲಾಕ್ ಬ್ಲೌಸ್ ಅಲ್ಲೇ ತೋರಿಸಿದ್ದೀನಿ, ನೀಟ್ ನೀಟಾಗಿ ಕಾಣಿಸೋ ಥರ ನೋಡಿ. ಇಷ್ಟ ಆದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ನೋಡಿ, ಇನ್ನು ನೆಕ್ಸ್ಟ್ ನೆಕ್ಸ್ಟು ಇದು ಸ್ಟಿಚಿಂಗು ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಯಾವ್ಯಾವ್ದು ಕಟಿಂಗ್ ಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ನನಗೂ ಅದು ನೀವು ಕೇಳಿದಾಗ ಯಾವ ಥರದ್ದು ಬೇಕು ಅಂತ ಕೇಳಿದ್ರಿ, ಪ್ರಿನ್ಸ್ ಕಟ್ಟ ಇಲ್ಲ ಬೋಟ್ ನೆಕ್ಕ ಆ ಥರ ಯಾವ್ದು ಬೇಕು ಅಂತ ಕಮೆಂಟ್ ಮಾಡಿ, ನಾನು ಆ ಥರದ್ದು ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಇವಾಗ ನಾವೆಲ್ಲನೂ ಸ್ಟಿಚ್ ಮಾಡ್ತಾ ಇರ್ತೀವಿ, ನಿಮ್ಗೆ ಯಾವುದು ಬೇಕು ಅಂತ ನಮ್ಗೇನು ಗೊತ್ತಿರುತ್ತಲ್ವಾ? ನೀವು ಈ ಥರದ್ದು ಬೇಕು ಅಂತ ನಮ್ಗೆ ಹೇಳಿದ್ರೆ ನಾನು ಆ ಥರದ್ದು ವಿಡಿಯೋ ಹಾಕೋಕ್ಕೆ ಹೆಂಗೆ ಸ್ಟಿಚ್ ಮಾಡ್ತಾ ಇರ್ತೀವಿ, ನಾನು ವಿಡಿಯೋ ಮಾಡಾಕ್ತೀನಿ, ಓಕೆನಾ? ಹಾಗಾಗಿ ನಿಮ್ಗೆ ಯಾವ ಥರದ್ದು ವಿಡಿಯೋ ಬೇಕು ಅಂತ ಒಂದ್ಸಲ ಹಾಗೆ ಕಮೆಂಟ್ ಮಾಡಿ, ಓಕೆನಾ? ನೋಡಿ, ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ ಇದು ಎಲ್ಲಾನು ಇಲ್ಲೇ ಇಟ್ಟಿದ್ದೀನಿ, ಎಲ್ಲ ರೆಡಿ ಇದೆ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.